ತುಂಬ ಹೋರಾಟ ಮಾಡಿದ್ದೀವಿ ಅಪ್ಪ ಸಮಾಧಿಗೋಸ್ಕರ. ಯಾಕೆ ಗೊತ್ತಾ, ಗೌರ್ಮೆಂಟ್ ಕೂಡ ನರ ಸತ್ತೋಗಿದೆ ಗೌರ್ಮೆಂಟ್ಗೆ. ಈ ಗೌರ್ಮೆಂಟು ಅಪ್ಪ ತುಂಬ ಅವಮಾನ ಮಾಡಿದ್ದಾರೆ. ಸರ್ಕಾರಕ್ಕೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೀನಿ. ನಾವು ಲಾಸ್ಟ್ ಟೈಮಲ್ಲಿ ಬೆಂಗಳೂರಲ್ಲಿ ತುಂಬ ಹೋರಾಟ ಮಾಡಿದ್ದೀವಿ ಅಪ್ಪ ಸಮಾಧಿಗೋಸ್ಕರ. ಆ ಹೋರಾಟದಲ್ಲಿ ನಮ್ಗೆ ಪ್ರತಿಫಲ ಏನೂ ಸಿಕ್ಕಿಲ್ಲ ಇನ್ನೂ ಕೂಡ. ಎಷ್ಟು ವರ್ಷ ಆಗಿದೆ ಅವರು ಡೆತ್ತಾಗಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮಗೇನು ಪ್ರತಿಫಲ ಸಿಕ್ಕಿಲ್ಲ ಇನ್ನೂ. ಯಾಕೆ ಗೊತ್ತಾ, ಗೌರ್ಮೆಂಟು ಕೂಡ ನರ ಸತ್ತೋಗಿದೆ ಗೌರ್ಮೆಂಟ್ಗೆ. ಯಾಕೆ ಗೊತ್ತಾ, ಈ ಎಷ್ಟು ಗೌರ್ಮೆಂಟ್ ಬಂದು ಹೋಗಿದ್ದೇವೆ, ಆ ಗೌರ್ಮೆಂಟು ಕೂಡ ಯಾವುದು ಕೂಡ ನಮಗೆ ಇವತ್ತು ನರಕು ಅಪ್ಪಾಜಿಗೆ ದಾದಾ ಏನಿದ್ದಾರೆ, VishnuVardhan ದಾದಾ ಏನಿದ್ದಾರೆ, ಅವರಿಗೆ ಒಂದು ಕೂಡ ಒಳ್ಳೆ ಕೆಲಸ ಕೂಡ ಗೌರ್ಮೆಂಟ್ ಕೂಡ ಮಾಡಿಲ್ಲ. ತುಂಬ ನೋವಿದೆ ನಮ್ಮ ಮನಸ್ಸಲ್ಲಿ. ಅಪ್ಪಾಜಿಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಅವ್ರು ಬದುಕಿದ್ದಾಗಲೂ ಕೂಡ ಅವ್ರಿಗೆ ಯಾರೂ ನ್ಯಾಯ ಕೊಡಿಸಿಲ್ಲ, ಸತ್ತಾಗ್ಲೂ ಕೂಡ ಯಾರು ನ್ಯಾಯ ಕೊಡಲಿಲ್ಲ ಅವ್ರಿಗೆ. ಅವ್ರು ಸತ್ತಿಲ್ಲ ರೀ, ಬದುಕೋರೆ, ನಮ್ಮ ಮನ್ಸಲ್ಲಿ ಬದುಕೋರಿ ಅವರು, ನಮ್ಮ ಹೃದಯದಲ್ಲಿ ಅವರೇ ಅಪ್ಪಾಜಿ ಅವರು ಇರ್ತಾರೆ, ಮುಂದೆ ಇದ್ದೇ ಇರ್ತಾರೆ. ನಮ್ಮ ಜೀವ ಎಲ್ಲಿರ್ತಾರೆ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಎಲ್ಲಿರ್ತಾರೆ ಅಲ್ಲಿವರೆಗೂ ಅಪ್ಪಾಜಿ ಮನಸ್ಸಲ್ಲಿ ಇದ್ದೇ ಇರ್ತಾರೆ. ದಯವಿಟ್ಟು ನಾವು ಓಪನ್ ಹೇಳಿ ಸರ್ಕಾರಕ್ಕೆ ಮತ್ತು ಈ ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಇನ್ನು ಮುಂದೆ ಮಾಡೋ ಯೋಗ್ಯತೆ ಮಾಡಿ, ಮಾಡೋಕ್ಕಾಗಲ್ಲ ಓಪನ್ ಬಂದು ಕೊಡ್ರಿ, ಐತಲ್ರಿ, ಓಪನ್ ಬಂದು ಹೇಳ್ರಿ, ನಮ್ಮ ಕೈಲಾಗಲ್ಲ ಮಾಡೋಕ್ಕೆ ಅಂತ ಓಪನ್ ಹೇಳಿ. ಎಷ್ಟು ಜನ ಇದ್ದಾರ್ರಿ ಅಪ್ಪಾಜಿ ಹೆಸ್ರು ಹೇಳ್ಕೊಂಡು, ಎಷ್ಟು ಜನ ಬದುಕೋರ್ರಿ?
ಓಕೆ.
ಹಾಂ, ಇನ್ನೂ ಎಷ್ಟು ಜನ ಬದುಕೋರ್ರಿ ಅಪ್ಪಾಜಿ ಹೆಸ್ರು ಹೇಳ್ಕೊಂಡು? ಮಾಡೋಕೆ ಯೋಗ್ಯತೆ ಇಲ್ವೇನ್ರಿ ಅವ್ರಿಗೆ? ನಾವು ಮಾಡ್ತೀವಿ ಕೊಡ್ರಿ, ಆಯಿತು. ಓಪನ್ ಹೇಳ್ರಿ, ನಮ್ಮ ಕೈಲಿ ಮಾಡೋಕೆ ಯೋಗ್ಯತೆ ಇಲ್ಲ, ಓಪನ್ ಹೇಳ್ಬೇಕು, ನಂಗೆ ಮಾಡೋಕೆ ಯೋಗ್ಯತೆ ಇಲ್ಲ ಅಂತ ಓಪನ್ ಹೇಳಿ ರೇ, ನಾವು ಮುಂದೆ ಬರ್ತೀವಿ ರೀ. ಅಭಿಮಾನಿ ರೀ, ಪ್ರತಿಯೊಂದು ದುಡ್ಡು ಹಾಕ್ತೀರಿ, ಹೆಣ್ಮಕ್ಳಿಗೆ ಗೌರವ ಕೊಡ್ತೀರಿ. ನಮ್ಮ ಅಪ್ಪಾಜಿ ಯಾರಿಗೆ ಕೊಡ್ತಾರೆ ಅಷ್ಟು ಹೆಣ್ಮಕ್ಳಿಗೆ ಗೌರವ ಕೊಡ್ತೀವಿ ನಮ್ಮ ಅಪ್ಪಾಜಿ. ಹೆಣ್ಮಕ್ಳಿಗೆ ಸ್ವಂತ ಹೆಂಡತಿ ಕೂಡ ಹೋಗಿ ಬನ್ನಿ ಅಂತ ಗೌರವ ಕೊಡ್ತೀವಿ ಅಷ್ಟು ನಮ್ಮ ಅಪ್ಪಾಜಿ ಅವರು. ಬದುಕಿದ್ದಾಗಲೂ ಅವ್ನು ನ್ಯಾಯ ಕೊಡಲಿಲ್ಲ, ಸತ್ತ ಮೇಲೆ ನ್ಯಾಯ ಕೊಡ್ತಾ ಇಲ್ಲ ನೀವು ಒಂದು ಗೌರ್ಮೆಂಟು. ಯಾವುದೇ ಗೌರ್ಮೆಂಟು ನಾಚಿಕೆಡು ಗೌರ್ಮೆಂಟು, ಥೂ ಗೌರ್ಮೆಂಟ್ ನಾನು ಥೂ ನಾಚಿಕೆ ರೀ ಗೌರ್ಮೆಂಟ್. ಯಾವುದು ಅದು ಗೌರ್ಮೆಂಟು?
ಓಕೆ.
ಎಷ್ಟು ಗೌರ್ಮೆಂಟ್ ಬಂದ್ರಿ? JDS, Congress, BJP, ಎಷ್ಟು ಎಷ್ಟು ಬಂದ್ರಿ ಗೌರ್ಮೆಂಟ್ಗಳು? ಯಾವ ಗೌರ್ಮೆಂಟ್ ಅಪ್ಪಾಜಿಗೆ ಒಳ್ಳೆ ಕೆಲಸ ಮಾಡ್ತಾರೆ ಇವರು? ಹಾಂ, ಅವ್ರು ನಾಚಿಕೆ ಇಲ್ವಾ? ನಾಚಿಕೆ ಆಗಲ್ಲ ಅವ್ರಿಗೆ? ಅವ್ರ ಹೆಸರು ಇಷ್ಟ ಬದುಕ್ತಾರಲ್ಲ, ನಾಚಿಕೆ ಆಗಲ್ಲ ಅವ್ರ ಗೌರ್ಮೆಂಟ್ಗೆ? ಕೇಳ್ತೀರಿ, ಇವಾಗ ವಾರ್ನಿಂಗ್ ಮಾಡ್ತೀರಿ. ನನ್ನ ಹೆಸರು ಪ್ರತಾಪ್ ಸಿಂಹ ಅಂತ, ನಾನು ಓಪನ್ ವಾರ್ನಿಂಗ್ ಮಾಡ್ತೇನೆ. ನಾನು ನೆಕ್ಸ್ಟ್ ಇಲ್ಲಿ ಕೇಳಿ, ನೆಕ್ಸ್ಟ್ ಏನಿದೆ ಅಪ್ಪಾಜಿ ಸಮಾಧಿ ಬೆಂಗಳೂರು ನಮ್ಗೆ ಆಗಲೇಬೇಕು ಇಲ್ವಾ? ಅವ್ರು ಓಪನ್ ಆಗಲ್ಲ ಅಂತ ಹೇಳಿ ಪ್ರತಿಯೊಬ್ಬ ಅಭಿಮಾನಿ ಕೂಡ 1 ರೂಪಾಯಿ ದುಡ್ಡು ಹಾಕೊಂಡು ಸ್ಮಾರಕ ಕಟ್ತೀವಿ ಅಷ್ಟೇ. ನಿಮ್ಮ ಹತ್ರ ನಾನು ಬೇಡ್ಕೋತೀನಿ.
ಓಕೆ, ಅದೇ ಸರ್, ಅದೇ ನಮ್ಮ ಕರ್ನಾಟಕ ರಾಜಧಾನಿ ಅಂತ ಬೆಂಗಳೂರಲ್ಲಿ ತುಂಬ ಅಭಿಮಾನಿಗಳಿದ್ದಾರೆ ನಮ್ಮ ವಿಷ್ಣುದಾದ ಬಗ್ಗೆ.
ಹೇಳಿ. ಹಾಂ,
ಅಲ್ಲಿ ಅಭಿಮಾನಿಗಳು ತುಂಬ ಬೇಸರ ಇದೆ ಅಲ್ಲಿ ಸ್ಮಾರಕ.
ತುಂಬ ಸರ್, ಇಲ್ಲಿ ತುಂಬ ತುಂಬ ಬೇಸರ ಇದೆ, ಕಣ್ಣಲ್ಲಿ ನೀರು ಹಾಕೊಂಡಿದೆ.
ಹಾಂ
ತುಂಬ ಕಣ್ಣ ನೀರು ಹಾಕಿದೀವಿ ನಾವು. ಯಾಕಂದ್ರೆ ನಾನೊಬ್ಬ ಅಭಿಮಾನಿಯಾಗಿ ತುಂಬ ಕಣ್ಣ ನೀರು ನಾವು ಸಮಾಧಿ ಮುಂದೆ ಲಾಸ್ಟ್ ಟೈಮು ಕಣ್ಣ ನೀರು ಹಾಕ ಬಂದಿದ್ದೀವಿ ನಾವು.
ಓಕೆ
ಅನಿರುದ್ಧ ಆಗಲಿ, ಭಾರತಿ ಆಗಲಿ, ಅಮ್ಮ ಆಗಲಿ, ಯಾರು ಬಂದು ಕೂಡ ಮಾತಾಡಿಲ್ಲ ಅಲ್ಲಿ.
ಓಕೆ
ರೆಸ್ಪಾನ್ಸ್ ಯಾರಿಗೂ ಕೊಟ್ಟಿಲ್ಲ. ನನ್ನ ಒಬ್ಬ ಸ್ನೇಹಿತ ರಾಜ್ ಗೌಡ್ರು ಅಂದ್ಬಿಟ್ಟು ಒಂದು ಸಂಘಟನೆ ಕಟ್ಟಾರು ಇವ್ರ ಹೆಸರಲ್ಲಿ, ಅವರು ಕೂಡ ಕೋಟಿ ಕೋಟಿ ಕಳ್ಕೊಂಡಿದ್ದಾರೆ.
ಓಕೆ, ಸಂಘಟನೆ ಯಾವುದು?
ಯಾಕೆ ಹೇಳಿ?
ಸಂಘಟನೆ ಯಾವುದು ಸರ್ ಅದು?
ಅಲ್ಲಲ್ಲ, ಅಪ್ಪಾಜಿ ಅಷ್ಟು ಪ್ರೀತಿ ಅವ್ರಿಗೆ.
ಹಾಂ
ಅಪ್ಪಾಜಿ ತುಂಬ ಅಷ್ಟು ಪ್ರೀತಿ, ಅಪ್ಪಾಜಿನ ಹುಚ್ಚ ಅವ್ರಿಗೆ. ಇವ್ರು ಸಂಘಟನೆ ಕಟ್ಟಿ ಎಲ್ಲ ಕಟ್ಕೊಂಬ ಎಲ್ಲರನ್ನೂ ಕರ್ಕೊಂಬಂದು ಎಲ್ಲ ಮಾಡ್ಕೊಂಡು ಕೋಟಿ ಕೋಟಿ ಕಳ್ಕೊಂಡವ್ರೆ.
ಹ್ಞೂ
ಪಾಪ ಅವ್ರ ಕೈಲಿ ಏನೂ ಆಯ್ತಲ್ಲ. ಯಾವ ಸಂಘಟನೆಯೂ ಕೂಡ ಅಪ್ಪಾಜಿ ಹೆಸರು ಹೇಳ್ಕೊಂಡು ಬದುಕ್ತವ್ರೆ. ಈ VSS ಎಲ್ಲ ಸಂಘಟನೆ, ಪ್ರತಿಯೊಂದು ಸಂಘಟನೆ ಸೇರಿಸಿ ಹೇಳ್ತೀನಿ, ಒಪ್ಪನೆ ಹೇಳ್ತೀನಿ ನಾನು, ಯಾವ ಸಂಘಟನೆ ಕೂಡ ಕೈ ಜೋಡಿಸ್ತಾ ಇಲ್ಲ.
ಓಕೆ.
ಅಭಿಮಾನಿಗಳು ಕೂಡ ಇತ್ತೀಚೆಗೆ ಯಾಕೋ ಎಲ್ಲ ಮುಂಕಾಗಿದ್ದಾರೆ. ಮುಂಕಾಗ್ಬೇಡ್ರಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನು ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.